Hi friends, ಎಲ್ರಿಗೂ ನಮಸ್ಕಾರ. ನಿಮ್ಮ ಮನೆ ಮಗ ಹರ್ಷಿತ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಲೈವಿಗೆ ಬಂದಿದ್ದೆ. ಲೈವಲ್ಲಿ ಹಸುಗಳು ಎರಡು ಹಸುಗಳು ಇದೆ ಅಂತ ತೋರಿಸಿದ್ದೆ. ಸೊ ಈಗ ಲೈವ್ ಮುಗಿದ ತಕ್ಷಣ ಒಂದು ಹಸು ಬುಕ್ ಆಯಿತು. ಒಂದು ಹಸು ಪರ್ಚೇಸ್ ಮಾಡಿದ್ದಾರೆ. ದಾವಣಗೆರೆಗೆ ಒಂದು ಹಸು ಬುಕ್ ಆಗಿದೆ. ಅದ್ರದ್ದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಹಸು ಬುಕ್ ಎಲ್ಲಿಗೆ ಹೋಗ್ತಾ ಇದೆ ಅಂತೆಲ್ಲ. ಮತ್ತು ತುಂಬ ಜನ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಈ ಈಗ ಬಂದಿದ್ದ ಲೈವಲ್ಲಿ ಭಾನುವಾರ ಬದಲು ಈಗ ಲೈವ್ ಬರ್ತೀನಿ ಅಂತ ಗುರುವಾರ ಲೈವ್ ಬಂದಿದ್ದೆ. ಐದು ಸಾವಿರದ ಏಳ್ನೂರು ಜನ ಲೈವಿಗೆ ಬಂದಿದ್ದೀರಾ. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನನ್ನ ಮೇಲಿಟ್ಟಿರೋ ನಂಬಿಕೆ ತುಂಬ ಖುಷಿ ಆಗ್ತಿದೆ. ಹೀಗೆ ಬಡ ರೈತರನ್ನ, ನಮ್ಮಂಥ ಬಡ ರೈತರನ್ನ ಬೆಳೆಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತು ಫ್ರೆಂಡ್ಸ್, ಇವಾಗ ಒಂದು ಪಡ್ಡೆ ಇದೆ, ಅದನ್ನು ತೋರಿಸ್ಬಿಡ್ತೀನಿ. ಈಗ ಲೈವಲ್ಲೂ ತೋರಿಸಿದ್ದೆ. ಸ್ವಲ್ಪ ಸ್ವಲ್ಪ ಜನ ಫೋನ್ ಮಾಡಿ, ಈಗ ಆ ಹಸುಗೆ ಫೋನ್ ಮಾಡ್ತಾಯಿದ್ರು, ಬುಕ್ ಆಗಿರೋ ಹಸುಗೆನೆ ತುಂಬ ಜನ ಫೋನ್ ಮಾಡ್ತಾಯಿದ್ರು. ಸೊ ಹಂಗಾಗಿ ಈ ವಿಡಿಯೋ ಆ ಬುಕ್ ಆಗಿದೆ ಅಂತ ಹೇಳೋಕ್ಕೆ ಹೆಂಗೆ ಹೇಳೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಅದನ್ನು ಬುಕ್ ಆಗಿದೆ ಅಂತ ಹೇಳಿ ಈ ಹಸುನ ನಾನು ತೋರ್ಸೋದಕ್ಕೆ ಅಂದ್ಬಿಟ್ಟು ಡೀಟೇಲ್ಸ್ ಚೆನ್ನಾಗಿ ಕೊಟ್ಟಿರಲಿಲ್ಲ ಲೈವಲ್ಲಿ, ಜಾಸ್ತಿ ಈ ಹಸು ಬಗ್ಗೆ ಕೊಟ್ಟಿದ್ದೆ. ಸೊ ಹಂಗಾಗಿ ಈಗ ಈ ಹಸುನ ನಾನು ತೋರಿಸ್ತೀನಿ. ಸೊ ಓಕೆ ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ ನೋಡಿ ಹಸುನ. ಸೊ ನೋಡಿ, ಇದು ಪಡ್ಡೆ ಇದು ನೋಡಿ ಫ್ರೆಂಡ್ಸ್, ಒಳ್ಳೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಚಸ್ ನೀವೇ ನೋಡ್ಕೊಳ್ಳಿ. ಇನ್ನೊಂದು ವಾರ ಟೈಮ್ ಇದೆ ಫ್ರೆಂಡ್ಸ್ ಇದಕ್ಕೆ. ನೋಡಿ ಪಡ್ಡೆ ಒಳ್ಳೆ ಬಾಟಮ್ ಬಿಟ್ಟಿದೆ. ನೋಡಿ ಬಟ್ಲಿಗೆಚ್ಲು, ಒಳಗೆಚ್ಲು ನೋಡಿ, ಈಗಲೇ ಶೇಪ್ ನೋಡಿ ಇದ್ರದ್ದು. ತುಂಬ ಅಂದರೆ ತುಂಬ ಸಾಧು ಗುಣ ಫ್ರೆಂಡ್ಸ್ ಇದ್ರದ್ದು. ನೋಡಿ ಹಸು ನೋಡಿ, ಶಿವಾಜಿ ಫೇಸು. ಕೋಡ್ ಒಂದಿದೆ. ಕೋಡ್ ತುಂಬ ಜನ ಲೈಕ್ ಮಾಡ್ತಾರೆ, ತುಂಬ ಜನ ಲೈಕ್ ಮಾಡೋದಿಲ್ಲ. ಹಂಗಾಗಿ ತಂದಿದ್ದೀವಿ, ನೋಡ್ಕೊಳ್ಳಿ ಹಸು ನೋಡಿ. ಸೊ ಫ್ರೆಂಡ್ಸ್, ಇದು ಪಡ್ಡೆ ನೋಡಿ, ಇನ್ನೊಂದು ವಾರ ಟೈಮ್ ಇದೆ ಅಷ್ಟೆ. ತುಂಬ ಅಂದರೆ ತುಂಬ ಸಾಧು ಗುಣದಲ್ಲಿದೆ. ಹಸು ಬಗ್ಗೆ ಏನು ಮಾತಾಡೋಂಗಿಲ್ಲ. ನೋಡಿ, ಬೆಲೆ ನೀವೇ ಕಟ್ಟಿ ನೋಡೋಣ ಎಷ್ಟಕ್ಕೆ ಸೇಲ, ಎಷ್ಟಕ್ಕೆ ಹೋಗುತ್ತೆ ಹಸು ಅಂತ. ನೋಡಿ ಹಸು ಮಾತ್ರ ಒಳ್ಳೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಕುಳ್ಳಕ್ಕಿದೆ ಅಷ್ಟೇ, ಏನು ತೊಂದರೆ ಇಲ್ಲ. ಕುಳ್ಳಕ್ಕಿದ್ರೂ ಒಳ್ಳೆ ಹಾಲಂತೂ ಆರಾಮಾಗಿ ಬರುತ್ತೆ. ಎಂಟರಿಂದ ಒಂಬತ್ತು ಲೀಟ್ರ್ ಹಾಲು ಬರುತ್ತೆ. ಎಂಟರಿಂದ ಒಂಬತ್ತು ಲೀಟ್ರ್ ಹಾಲು ಬರುತ್ತೆ ಫ್ರೆಂಡ್ಸ್ ಇದು ಟೈಮಿಗೆ. ಪಡ್ಡೆ ಲೈವಾಗಿ ಬಂದರೆ ಹಸು ಗೊತ್ತಾಗುತ್ತೆ ಹೆಂಗಿದೆ ಅಂತ. ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಲೈವಾಗಿ ಬಂದರೆ ಒಳ್ಳೆ ಹಸು. ಸೊ ನೀವೇ ನೋಡ್ಕೊಳ್ಳಿ ಪಡ್ಡೆ. ಈಗ ನಾಲ್ಕಲ್ಲಿಂದ ಈಗ ಆರಲ್ಲಿ ಬೀಳ್ತಾ ಇರೋದು ಫ್ರೆಂಡ್ಸ್ ಇದು. ಸ್ವಲ್ಪ ನಿಧಾನಕ್ಕೆ ಫಲ ಕೊಟ್ಟು ಇದು ಸೆಮೆನ್ ಹಾಕ್ಸಿದ್ದಾರೆ. ರೈತರ ಹತ್ರ ಇದೆ ಹಸು, ಲೇಟಾಗಿ ಸೆಮೆನ್ ಹಾಕ್ಸಿದ್ದಾರೆ. ನಾಲ್ಕಲ್ಲಿಂದ ಈಗ ಆರಲ್ಲಿ ಬೀಳ್ತಾ ಇದೆ. ಎಲ್ಲ ತೊಟ್ಟಲ್ಲೂ ಬ್ಲ್ಯಾಕ್ ಪ್ಯಾಚಸ್ ಇದೆ. ಪ್ಯೂರ್ ಎಚ್ ಎಫ್, ಏನು ಮಿಕ್ಸ್ ಬ್ರೀಡ್ ಇಲ್ಲ, ಕ್ರಾಸ್ ಬ್ರೀಡ್ ಇಲ್ಲ, ಪ್ಯೂರ್ ಎಚ್ ಎಫ್ ಏನೇ. ಕೋಡ್ ಒಂದು ಸೀಸಿಲ್ಲ ಅಷ್ಟೇ ಅವರು. ಒಳ್ಳೆ ರೈತ ಹತ್ರ ಇತ್ತು, ಆಚೆ ಬಿಟ್ಟು ಮೇಯಿಸ್ತೀನಿ ಅಂದ್ರೂ ತುಂಬ ಒಳ್ಳೆ ಹಸು.
ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ರೈತರ ಹತ್ರ ಇದ್ದರೆ ಆಚೆ ಬಿಟ್ಟು ಮೇಯಿಸ್ತಾರೆ. ಸೊ ನೋಡ್ಕೊಳ್ಳಿ, ಹಸು ಮಾತ್ರ ಒಳ್ಳೆ ಗುಣ, ಸಾಧು ಗುಣದಲ್ಲಿ ತುಂಬ ಚೆನ್ನಾಗಿದೆ. ಕಾಲ್ಕಂಬಗಳು, ಕೆಚ್ಚಲು ಎಲ್ಲ ನೀವೇ ನೋಡ್ಕೊಳ್ಳಿ. ತಟ್ಟು ತಳ ಎಲ್ಲ ಶುದ್ಧವಾಗಿದೆ, ತುಂಬ ಚೆನ್ನಾಗಿದೆ ಹಸು. ಹಸು ಬಗ್ಗೆ ಏನು ಮಾತಾಡೋಂಗಿಲ್ಲ. ಸೊ ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಹಸು ಯಾರಿಗೆ ಬೇಕೋ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ನನ್ನ ನಂಬರ್ಗೆ. ಕಮ್ಮಿ ರೇಟಿಗೆ ಕೊಡ್ತೀನಿ ಇದನ್ನ, ಕಾಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಸಾಧು ಗುಣದಲ್ಲೆಲ್ಲ ತುಂಬ ಚೆನ್ನಾಗಿದೆ. ಶೋಗೋಡು ಇದು, ಶೋಗೋಡು ಸಾಧು ಗುಣ. ಮುಖದಲ್ಲಿ ನೋಡಿ, ಲಕ್ಷ್ಮೀ ಕಳೆ ನೋಡಿ, ಫೇಸ್ ನೋಡಿ ಇದ್ರದ್ದು ತುಂಬ ಸಾಧುಗಿದೆ ಹಸು. ತುಂಬ ಜನ ಕೇಳ್ತಾ ಇದ್ದಾರೆ ಪಡ್ಡೆ, ಎಚ್ ಎಫ್ ಪಡ್ಡೆ ಬೇಕು, ಎಚ್ ಎಫ್ ಪಡ್ಡೆ ಬೇಕು ಅಂತ ಕೇಳ್ತಾರೆ. ನೋಡಿ, ಎಚ್ ಎಫ್ ಪಡ್ಡೆ ಬಂದಿದೆ, ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ, ತಗೊಳ್ಳಿ ಬೇಗ. ನೋಡಿ, ಇನ್ನೊಂದು ವಾರ ಟೈಮ್ ಇದೆ ಅಷ್ಟೇ ಇದು. ಮತ್ತು ಈ ಹಸು ಹೇಳಿದೆ ಸೇಲ್ ಆಗಿದೆ ಇದು. ನೋಡಿ, ಇದು ದಾವಣಗೆರೆಗೆ ಸೇಲ್ ಆಗಿದೆ ಫ್ರೆಂಡ್ಸ್. ಇದು ಒಳ್ಳೆ ಹಸು, ದಾವಣಗೆರೆಗೆ ಸೇಲ್ ಆಗಿದೆ. ಆಲ್ಮೋಸ್ಟ್ ಇದು ಲೈವಲ್ಲಿ ತೋರಿಸಿದ್ಕಿಂತ ಈಗ ಹೆವಿ ಬಾಟಮ್ ಮಾಡಿದೆ. ನಾಳೆ ನಾಡಿದ್ರಲ್ಲೇ ಕರು ಹಾಕೋ ಮೂಮೆಂಟ್ ಇದೆ, ಅಷ್ಟು ಚೆನ್ನಾಗಿ ಬಾಟಮ್ ಮಾಡಿದೆ ಇದು. ಒಂದು ಮೂರು ದಿವಸ ತಡಿಬೋದು. ಹಸು ಮಾತ್ರ ತುಂಬ ಚೆನ್ನಾಗಿದೆ. ಇದು ದಾವಣಗೆರೆಗೆ ಸೇಲ್ ಆಗಿದೆ. ಇದು ತುಂಬ ಜನ ಫೋನ್ ಮಾಡ್ತಾ ಇದ್ದೀರಾ, ಹಂಗಾಗಿ ಇದು ಸೇಲ್ ಆಗಿದೆ ಅಂತ ಹೇಳೋದಕ್ಕೆ ಅಂತಲೇ ವಿಡಿಯೋ ಬರೋಣ ಅಂತ ಬಂದೆ. ಸೊ ಇದು ಸೇಲ್ ಆಗಿದೆ ದಾವಣಗೆರೆಗೆ. ಇದು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಈ ಪಡ್ಡೆ ಅವೈಲೇಬಲ್ ಇದೆ, ಯಾರಿಗೆ ಬೇಕು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ಯಾರಿಗೆ ಬೇಕು ಬೇಗ ಕಾಲ್ ಮಾಡ್ಕೊಳ್ಳಿ. ತುಂಬ ಜನ ಕಾಯ್ತಾ ಇರ್ತಾರೆ ಪಡ್ಡೆಗಾಗಿ, ಬೇಗ ಕಾಲ್ ಮಾಡ್ಕೊಳ್ಳಿ. ಒಳ್ಳೆ ಪ್ರೈಸಿಗೆ ನಾನು ಮಾಡ್ಕೊಡ್ತೀನಿ. ಹಸು ನೋಡ್ಕೊಳ್ಳಿ, ಇಲ್ಲೇ ತುಂಬ ಚೆನ್ನಾಗಿದೆ. ಒಂದು ವಾರ ಅಷ್ಟೇ ಟೈಮ್ ಇರೋದು, ತೊಗೊಂಡೋದ್ರೆ ಮಾತ್ರ ತುಂಬಾ ಮಕ್ಕಳ ಕೈಲೂ ಹಾಲು ಕರ್ಸ್ಕೊಬೋದು, ಏನು ತೊಂದರೆ ಇಲ್ಲ ಅಂತ ಸಾಧು ಹಸು. ಸೊ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ಹಸು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹೀಗೆ ನಮ್ಮಂಥ ಬಡ ರೈತರನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಓಕೆ, ಈ ಹಸು ಯಾರಿಗೆ ಬೇಕು ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಬೇಗ ಬುಕ್ ಮಾಡ್ಕೊಳ್ಳಿ, ಇಲ್ಲ ಬಂದು ಬೇಗ ತೊಗೊಂಡೋಗಿ. ಸೊ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.